ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾ
ದೇವಿ ದೇವಿ ಅವತಾರ ದ್ವಾಟಿ ತಾಯಿಯ ಭವನಕ ಬಾದಿಟಿ.
ದೇವ ದೇವತರ್ನ ದೈತ್ಯರ ಹಿಂಡ ಹುರದ.
ದೇವ ದೇವತರ ಕಾಪಾಡಿದೈ ಹೆಂಡ ಹುರದ ಬಿಟ್ಟಿ. ದೇವಿ ದೇವಿ ಅವತಾರ ದ್ವಾಟಿ ತಾಯಿಯ ಭವನಕ ಬಾದಿಟಿ. ದೇವಿ ದೇವಿ ಅವತಾರ ದ್ವಾಟಿ ತಾಯಿಯ ಭವನಕ ಬಾದಿಟಿ. ದೇವ ದೇವತರ ಕಾಪಾಡಿದ ಹೆಂಡ ಹುರದ ಭೇಟಿ. ಆ
ದೇವಿ ದಿವ್ಯ ಅವತಾರ ತೊಟ್ಟಿ ಧುಳಕಿಡ ಊರಾಗ ಬಂದ ನಿತ್ಯ. ದೇವಿ ದಿವ್ಯ ಅವತಾರ ತೊಟ್ಟಿ ನೀನು ಶಕ್ತಿ ಆಗಿ ನಿತ್ಯ. ದೇವ ದೇವತರ್ನ ಕಾಪಾಡಿದ ದೈತ್ಯರ ಹಿಂಡ.
ದೇವ ದೇವತರ ಕಾಪಾಡಿದ ಹೆಂಡ ಹುರದ ಭೇಟಿ.
ಏ
ದೇವಿ ದೇವಿ ಅವತಾರ ದ್ವಾಟಿ ತಾಯಿಯ ಭವನಕ ಬಾದಿಟಿ. ದೇವಿ ದೇವಿ ಅವತಾರ ದ್ವಾಟಿ ತಾಯಿಯ ಭವನಕ ಬಾದಿಟಿ. ದೇವ ದೇವತರ ಕಾಪಾಡಿದ ಹೆಂಡ ಹುರದ ಭೇಟಿ. ಆ
ರಂಬ ಕದಂಬರಿಗೆ ಪಾತಾಳಕ ಅಟ್ಟಿ ಕೊಂಬಿಗೆ ಕಂಟಕರ ಕೊಂಬ ಮೊರದ ಬಿ.
ಆಟಿ ಕೊಂಬ ಮೊರದ ಭೇಟಿ.
ರಂಬ ಕದಂಬರಿಗೆ ಪಾತಾಳಕ ಅಟ್ಟಿ ಕೊಂಬಿಗೆ ಕಂಟಕರ ಕೊಂಬ ಮೊರದ.
ಆಟಿ ಪಂಬ ಮೊರದ ಭೇಟಿ.
ಅಂಬೆ ಶಾಂಭವಿ ರಂಬೆ ಶಾಕಂಬಿ ಅಂಬೆ ಶಾಂಭವಿ ರಂಬೆ ಶಾಕ ಜಂಬ ನಿನ್ನ ಮುಂದ ನಡೆಯೋದೆ ದಾಟಿ.
ವೆಡಿಯೇ ಮಾವಡಿಯೇ ವಡಿಯೇ ಮಣಿಯೇ ನಡೆಯೋದಿಲ್ಲ.
ದೇವಿ
ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದಿಟ್ಟಿ. ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದಿಟ್ಟಿ. ದೇವ ದೇವತರ ಕಾಪಾಡಿದ ಹೆಂಡ ಹೊರದ ಭೇಟಿ. ಆ
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿ. ಆ ದೇವ ದೇವತರ್ನ ಕಾಪಾಡಿದ ದೈತ್ಯರ ಹಿಂಡ.
ಏ ದೇವ ದೇವತನ ಕಾಪಾಡಿದೈತ ಹೆಂಡ ಹುರದ ಭೇಟಿ. ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದಿಟ್ಟಿ. ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದಿಟ್ಟಿ. ದೇವ ದೇವತರ ಕಾಪಾಡಿದೈ ಹೆಂಡ ಹುರದ ಭೇಟಿ.
ರಾಜ ರಾಜದಿಗಳ ಗೋಳೆ ಕಟ್ಟಿ ವಿಜಯ ಗಳಿಸದೆ ಹೊತ್ತು ಹೋದ್ರು.
ಕಾಟಿ ಅಂಧೋರಗಟಿ.
ರಾಜ ರಾಜ
ತಮ್ಮ ಏನ್ ಹೇಳ್ತಾರ ಓಡಬೇಡ.
ಏನಂತ ಹೇಳ್ತಾರ ತಂಗಿ?
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದೆಟ್ಟಿ ದೇವದೇವತರನ್ನ ಕಾಪಾಡಿ ದೈತ್ಯರ ಹಿಂಡ ಹುರಿದ ಬಿಟ್ಟಿ.
ಹೌದು ಹೌದು ಹೌದ್ರಲೆ.
ದುರ್ಗಾಸುರ ದೈತ್ಯನ ಹೊಡಿಬೇಕಾದ್ರೆ ಹೆಣ್ಣು ದೇವರ ಮುಂದೆ ಬಂದ ದುರ್ಗಾಸುರ ದೈತ್ಯನ ಮರ್ದನ ಮಾಡಿ ದುರ್ಗಿ ಅನಸ್ಕೊಂಡಕ್ಕಿನೂ ಆಕಿನ.
ಹೌದ್ರಿ.
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ನಾಮ ಪಡೆದಕ್ಕಿನೂ ಆಕಿನ.
ಹೆಣ್ಣರ್ಲೆ.
ಶುಂಭ ನಿಶುಂಭರ ಸಂಹಾರ ಮಾಡಿ ಶಾಂಭವಿ ಆದಕ್ಕಿನೂ ಆಕಿನ.
ಒಂದು ಹೆಣ್ಣ.
ಚಂಡ ಮುಂಡ ದೈತ್ಯರನ್ನ ಹೊಡೆದ ಚಾಮುಂಡಿ ಆದಕ್ಕಿನೂ ಆಕಿನ.
ಹೌದು ಹೌದ್ರಲೆ.
ಇಂಥವೆಲ್ಲ ದೈತ್ಯರು ವಧ ಮಾಡ್ಬೇಕಾದ್ರೆ ನಮ್ಮ ಹೆಣ್ಣು ದೇವ್ರ ಮುಂದಕ್ಕೆ ಬಂದು ಮತ್ತು ಕಣದಾಳ ಪರಮಾತ್ಮ ನಿಮ್ಮ ಅಪ್ಪ ಏನು ದುಳ್ಕೇಡು ಊರಾಗ ತೊಗರಿ ಕೊಯ್ಲಕ್ ಬಂದಿದ್ದನ?
ಹಾ ಬಂದುರ್ಲೆ. ಇಲ್ಲ ಕಬ್ಬು ಕಡಿಲಕ್ ಹೋಗಿದ್ದಳ ಅವ ಅವಾಗ.
ಎಲ್ಲಿ ಹೋಗಿದ್ದ?
ಬೇಕಲ್ಲ.
ಹೊಡಿಬೇಕಾಗಿತ್ತಲ್ಲ ದೈತ್ಯರ್ನ.
ಹೌದು
ಮಹಿಷಾಸುರ ದೈತ್ಯಗೆ ಸೊಕ್ಕ ಬಂದಿತ್ತ ಮಗ ಮೆರಿಲಾಕತ್ತಿದ್ದ ದೇವಲೋಕದಾಗ. ನನ್ನ ಮುಂದೆ ಯಾವಿಲ್ಲ, ನಾನ ದೊಡ್ಡವ ಮೆರಿಯುವಂಥ ಟೈಮದೊಳಗ ದೇವತ್ಯಾರೆಲ್ಲ ಓಡಿ ಹೋಗಿ ಪರಮಾತ್ಮನ ಮುಂದೆ ನಿತ್ತಾಗ ಪರಮಾತ್ಮ ಅಂದವ ಮಗ ವರ ಬ್ಯಾರೆ ಪಡ್ದಾನ ಅಂದವ.
ಹೌದು. ಏನಾತವ? ಹೌದು.
ಹೌದು.
ಏನಂತ ಹೇಳಿ ವರ ಪಡ್ದಾನವ?
ಏನಂತ ತಂಗಿ?
ಏ ತಮ್ಮ, ಅವ ಏನತ್ ವರ ಪಡ್ದಾನಪ್ಪ ಅಂದ್ರೆ
ಹ
ಏನಂತ ಬಡ್ದೇನವ?
ಏನಂತ್ರಿ?
ಹೆಣ್ಣು ಒಂದು ಹೆಣ್ಣಿನಿಂದ ನನ್ನ ಮರ್ದನ ಆಗ್ಬೇಕಂತ ವರ ಪಡ್ದಾನ.
ಹೌದು.
ಹೌದು
ಅದಕ್ಕ ನಾವು ಗಂಡಾಳ ಕುತ್ಕೊಂಡು ಮಾಡ್ಲಕ್ಕ ಬರಂಗಿಲ್ಲ, ಹೆಣ್ಮಗಳನ್ನ ಬಿಡ್ಬೇಕಾಗೈತಿ ಮುಂದಂದ.
ಹೇಳಿ. ಖರೆ ಅದ, ಖರೆ ಅದ.
ದೇವತೆಯರೆಲ್ಲ ಹೋಗಿ ತಾಯಿಗೆ ಆದಿಶಕ್ತಿಗೆ ಶಿರಬಾಗಿ ಕೈ ಮುಗಿದ ಪಾದಕ್ಕೆ ಹಣಿಯನ್ನಿಟ್ಟು, ತಾಯಿ ನಿನ್ನ ಪಾದಕ್ಕೆ ಬಂದ ಬಿದ್ದೀವಿವ, ಮಹಿಷಾಸುರ ದೈತ್ಯ ಕಾಡ್ಲಕತ್ಯಾನ,
ಹೌದು.
ಹೌದು
ಕಾಡ್ಲಿಕತ್ತಾನ.
ಹೆಂಗ ಮಾಡ್ಲಿ ನಾ ಇನ್ನ ಯಾವ ದ್ವಾರ್ಲೆ ಉಳಿ ನಾವು ಅಂತ ಹೇಳಿ ಕೇಳ್ಕೊಂಡಾಗ ಅವಾಗ ಆದಿಶಕ್ತಿ ಹೇಳ್ತಾಳ, ಇದೇನು ದೊಡ್ಡದಾಗದಲ್ಲ ನಾ ಮಾಡ್ತಾನ ಮಗನ ಮರ್ದನ ತಿಳ್ಕೊಂಡು ಯುದ್ಧ ಭೂಮಿಯಾಗ ಹೋಗಿ ನಿತ್ತ ಮಹಿಷಾಸುರಗ ಯಾರಿಗೆ ಲಲ್ಕಾರಿಸ್ತಾಳ.
ಅವಾಗ ಏನಂತವ? ಹೌದು ಹೌದು.
ಏ ಮಹಿಷಾಸುರ ಬಾರೋ ಮಗನ, ಭಾಳ ಕಾಗಾಳಿ ನಡೆಸಿದತ್ತ, ಇಂದು ನನ್ನ ಸಂಗಾಟ ಯುದ್ಧ ಮಾಡಬಾ ಅಂದಾಗ ಮಹಿಷಾಸುರಗ ತಿಳಿದು ಬತ್ತು, ಹೆಣ್ಣಿನಿಂದ ನನ್ನ ಮರ್ದನ ಐತಿ, ಇದು ಬ್ರಹ್ಮದೇವಗ ಅಟ್ಟ ಗೊತ್ತೈತಿ, ಇಂದು ಹೆಣ್ಣು ನನ್ನ ಸಂಗಟ ಲಡಾಯಿ ಆಗಲ ಆಡ್ಲಕ್ಕ ಬಂದೈತಿ ಅಂದ್ರೆ ನನ್ನ ಸಾವ ಖಚಿತೈತಿ ಅಂತ ಹೇಳಿ ಮುಕ್ಕುಳಿ ಕಾಲಚ್ಚಿ ಓಡ್ಲಕತ್ತ ಕಣದಾಳ ಮಹಿಷಾಸುರ.
ಅಹೇ ಹೌದು. ತಿಳಿದು ಬತ್ತು. ಹೌದು. ಬಂದಾಯ್ತಂದ್ರೆ ಹೌದು ಖರೇ.
ಹೌದು ಹೌದು
ಹೌದು.
ಓಡಿದ ಓಡಿದ ಓಡಿದ, ಅಡಗಲಕ್ಕ ಜಾಗ ಸಿಗಲಿಲ್ಲ.
ಹಾ ಜಾಗ ಸಿಗಲಿಲ್ಲ. ಅದು ಎಟ್ಟರೆ ಓಡ್ತಾನ.
ಎಲ್ಲಿ ಅಡಗತಾನ ತಮ್ಮ? ಅಡಗಲಕ್ಕ ಜಾಗ ಸಿಗಲಿಲ್ಲ. ಇವ ಓಡಿ ಹೋಗೋ ದಾರಿಯಾಗ ಹಿಂದ ಬೆನ್ ಹತ್ತಿದಳು, ಹಿಂದ ಬೆನ್ ಹತ್ತಿದಳು.
ಹೌದು
ಓಡಿ ಹೋಗೋ ದಾರಿಯಾಗ ಒಂದು ಕ್ವಾಣ ನಿಂತಿತ್ತು.
ಹೌದು. ಕ್ವಾಣ
ಕ್ವಾಣ ನಿಂತಿತ್ತು. ಆ ಕಡೆ ಈ ಕಡೆ ನೋಡ್ದ, ಅಡಗಲಕ್ಕ ಜಾಗ ಸಿಗಲಿಲ್ಲ. ಕ್ವಾಣಿನ ಮುಕ್ಕಳ್ಯಾಗ ಹೋಗಬಿದ್ದ.
ಹೊಕ್ಕ ಬಿಟ್ಟ ಒಳಗ.
ಒಳಗ ಹೊಕ್ಕ ಆದಿಶಕ್ತಿ ವಿಚಾರ ಮಾಡ್ತಾಳ, ಏ ಮಹಿಷಾಸುರ ಮಗನ, ಕ್ವಾಣಿನ ಮುಕ್ಕಳ್ಯಾಗ ಹೊಕ್ಕಾನಂದ್ರ ಇನ್ನ ಬಾಯಿಲೆ ಜಿಗಿತಾನ ಬಾ ಅಂತೇಳಿ ತಿಳ್ಕೊಂಡ ಕ್ವಾಣಿನ ಬಲಗಾಲ ಕಡದ ಬಾಯಿ ಒಳಗ ಅಡ್ಡ ಕ್ವಾಟ ರುಂಡ ಹೊಡೆದ ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ನಾಮ ಪಡೆದಳ.
ಆಹೇ ಏನಂತ? ಹೌದು. ಏನ್ ಮಾಡ್ಯಾಳ? ಕಡ್ದು ಕೊಟ್ಟು ಹೊಡೆದಾಳ.
ಹೌದು ಹೌದು.
ಹೊಡೆದ ಖರೆ ಅದ.
ನವದುರ್ಗಿ ಒಳಗ ಹಾಕಿದು ಒಂದು ಅವತಾರ ಬಂದು ಹೋಗೈತಿ.
ಅದು
ಅದಕ್ಕೆ ತಮ್ಮ ಈಗ ಸದಕ್ಕ ನಡು ದುರ್ಗವ್ಗದು ಕ್ವಾಣ ಕಡಿತಾರ.
ಏನೈತವ? ಹಾ
ಕೋಣ ಕಡಿತಾರಲ್ರಿ ಈಗಾದ್ರು ಕಡಿತಾರಲ್ರಿ.
ಆ ಊರ್ ಜಾತ್ರೆ ಮಾಡ್ತಾರೋ, ನಡುದುರ್ಗ ಕ್ವಾಣ ಕಡಿತಾರ.
ಹೌದು.
ಆಕೆಗೇನ ಕ್ವಾಣ ಬೇಕಾಗೈತೇನ?
ಇಲ್ಲ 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 ಇಲ್ಲ, ಅಕ್ಕಿ ಕೋಣ ಬೇಕಾಗಿಲ್ಲ.
ಇಲ್ಲ, ಆಕೆಗೆ ಕ್ವಾಣ ಬೇಕಾಗಿಲ್ಲ. ಕ್ವಾಣಿನ ಹೊಟ್ಯಾಗ ಒಬ್ಬ ದೈತ್ಯ ಹೊಕ್ಕಾನಲ್ಲ, ವರ್ಷಕ್ಕೊಮ್ಮೆ ಆ ದೈತನ ಮರ್ದನ ಆಗ್ತೈತಿ ನಡು ದುರ್ಗವನ ಮುಂದೆ.
ಐತು ಹೊಕ್ಕಾನ. ಹೌದು,
ಅನಾಟ್ಲೇನ ಕ್ವಾಣನ ಕಡಿಬೇಕಾಗೈತಿ ಆಕಿ ಮುಂದೆ.
ಕಡಿಬೇಕಾಗ್ಯದ. ಖರಿ ಅದ.
ಹೌದ್ರಿ.
ಅದಕ್ಕೆ ಇಂಥವ್ರನ್ನೆಲ್ಲ ನಾವು ಬಂದವ್ರ ಶಿರಾಛೇದನ ಮಾಡುವಾಗ
ಹೌದು.
ಹಾ,
ಆಹಾ,
ನಿಮ್ಮ ಅಪ್ಪ ಎಲ್ಲಿ ಹೋಗಿದ್ದತ್ತ?
ಎಲ್ಲಿ ಹೋಗಿದ್ದ?
ಬೇಕಲ್ಲ ವಿಚಾರ ಬೇಕ್ರಿ.
ಇವ ತಮ್ಮ ಇನ್ನ ಬೇಡದವ್ರಿಗೆ ಬೇಕಾದ ಕೊಡ್ತಾನತ್ತ.
ಹೆಂಗ್ರಿ
ಹೌದು, ಕೊಟ್ಟನಂತ್ರಿ.
ಅಂತ ಹೇಳ್ತಾನು.
ಯಾರಿಗೇನು ಕೊಟ್ಟದ್ಯೋ ತಮ್ಮ?
ಏನದವ್ರ ಬಲ್ಲಿ ಕೊಡ್ಲಾಕ?
ನೀ ಕುಡ್ತಿದ್ದೆ ಅಂದ್ರೆ ಇಲ್ಲಿ ಬಂದ ಕೈಯಾಗ ಡಪ್ ಹಿಡ್ಕೊಂಡು ದುಳುಕೇಡು ಊರಾಗ ಚತ್ಯಾನ ಮ್ಯಾಗ ಪಡ್ದ ತೆಳಗ ಸಂದ್ರನ ಸಂದ್ರ ಎಲ್ಲ ನೀರು ಇಳಿಲಾತಿ, ಇಲ್ಲಿ ಹಾಡೋದು ಕೊಳೆ ಮೇನ ಬಿದ್ದಿದ್ದಿಲ್ಲ.
ಹೌದು, ನೀರು ಬಸಿಲಕತ್ತಾವ. ಇಲ್ಲ ಇಲ್ಲ.
ಹೌದು
ನಿಮ್ಮ ಅಪ್ಪ ಮನ್ಯಾಗ ಕುಡ್ತಿದ್ದಂದ್ರೆ ಇಲ್ಲಿ ಹಾಡೋದು ಕೊಳೆ ಬಿದ್ದಿದ್ದಿಲ್ಲ.
ಹೌದು.
ಮನ್ಯಾಗ ಎರಡು ಉದಕಡಿ ತಗೊಂಡು ಪರಮಾತ್ಮ ಪರಮಾತ್ಮ ಮುಂದ ಹಿಂದ ಸೈಡ ಮಗಲ ಉದಕಡಿ ಬೆಳಗಿದ್ರೆ ಅವ್ ಕೊಡಂಗಿದ್ದ ತಿಕ್ಕೊನಿ ಮನ್ಯಾಗ ಕುಂಡಿರ್ತಿದ್ದೀವಿ, ಇಲ್ಲಿ ಬರ್ತಿದ್ದಿಲ್ಲ.
ಹಾ, ಬೆಳಕೊತ್ ಕೊಡ್ತಾರ. ಹೌದು, ಅಲ್ಲೇ ಬೆಳ್ಕೊಂಡೆ ಅಂತ ಹೋಗಿದ್ದಿದ್ದ.
ಹೌದು ಹೌದು.
ನಿಮ್ಮವನ ಒಂದು ಮಾತು ಹೇಳ್ಯಾನ,
ಏನಂತ?
ಏನಂತ್ರಿ?
ಕಾಯಕವೇ ಕೈಲಾಸ.
ಹೌದು, ಖರೆ ಐತಿ.
ಹೌದು, ಖರಿ ಅದ ಮಾತ.
ನಿನ್ನ ಕಾಯಕ್ಕಿದ್ದಂಗ ನಿನಗ ಕೈಲಾಸ, ನಿನ್ನ ದುಡಿಕಿದ್ದಂಗ ನಿನಗ ಪಗಾರ.
ಹೌದು, ಮೊದಲು ಕಾಯಕಂದಾರ ಪಗಾರದ.
ಚತ್ಯಾನ ದುಡಿದಿ ಚಂಜಿ ಮಾಡಿ ನಿನ್ನ ಮನ್ಯಾಗ ಹೆಂಡ್ರ ಮಕ್ಕಳ ಒಲಿ ಹೊತ್ತೈತಿ.
ಹೌದು, ಖರಿ ಅದ.
ಮತ್ತ ನೀ ಚತ್ಯಾನ ದುಡಿಲಾರ್ದ ಬರೇ ಪುಕ್ಕಟ ಬಾಯಿಲೆ ಆಹ
ಏ ಹಂಗಾಗೋದಿಲ್ರಿ.
ಇಲ್ಲ,
ಅವ್ ಕುಡಾವನ ತ್ಯಾಕು ಮೊದಲ ಇಲ್ಲ ಕುಡ್ತಾನೇನ ಸುಡುಗಾಡ, ತಾನ ಸುಡುಗಾಡ್ದಾಗ ಕೂತಾನವ.
ಇಲ್ಲ ಇಲ್ಲ, ಏನು ಕೊಡ್ತಾರೆ?
ಹೌದ್ರಿ.
ಕುಡಾವಂಗನ ಮೈ ಮ್ಯಾಲ ಒಂದು ಬಟ್ ಅರಿವಿಲ್ಲ, ಸರ್ದ ಕುತ್ತನಂದ್ರಾಗ ಏನು ಜಾಗ ಇಲ್ಲ,
ಇಲ್ಲ,
ಜಾಗಿಲ್ಲ,
ಜಾಗನೂ ಇಲ್ರಲ್ಲ.
ತೊಟ್ಟನಂದ್ರ ಬಟ್ ಅರಿವಿಲ್ಲ, ಕೊಳ್ಳಾಗ ಒಂದು ಹಾಮ ಸುತ್ತಕೊಂಡು ಮೈ ಮೇಲೆ ಒಂದು ಹುಲಿ ಚರ್ಮ ಹಾಕೊಂಡು ಮೈಯೆಲ್ಲ ಬೂದಿ ಬಡ್ಕೊಂಡು ಸುಡಗಾಡದೊಳಗೆ ಕುಂಡ್ರು ಟಿಕಾಣ ಐತಿ ಹೋಗಿ ಕಣದಾಳ ಪರಮಾತ್ಮನಿಂದ.
ಅರಿವಿಲ್ಲ. ಹೌದು, ಆಯ್ಕೊಂಡು ಖರಿ ಅದ. ನೀ ಏನು ಕೊಡ್ತೀಯೋ ದೇಡ್ದವ್ರಿ.
ನೀ ಏನ್ ನನಗೆ ಕೊಡ್ತಿ? ಕುಡುದಾಗದ ನಿಂದ ಅಲ್ಲ, ಕುಡುದಾಗದ ನಂದ, ಬೇಡುದಾಗದ ನಿಂದ.
ಹೌದು ಹೌದು, ಖರಿ ಅದ ನಾವು ಮಾತಾ.
ಹೌದು
ದೂರ ಬ್ಯಾಡ, ನಿಮ್ಮ ಪರಮಾತ್ಮನ ಕೈಯಾಗ ಕಪಾಲ ಹಿಡ್ಕೊಂಡು ನಮ್ಮ ಅನ್ನಪೂರ್ಣನ ಮನೆ ಅಂಗಳಾಗ ಬಿಕ್ಕಿ ಬೀಡ್ಲಾಕ ನಿತ್ತಾನ.
ಹೌದು, ಹೆಂಗ? ಹೌದು, ನಿಂತಾನಲ್ರಿ ಈಗ.
ಅವ ಎಲ್ಲರಿಗೂ ಕೊಡ್ತಾನ ಅಂತ ಹೇಳ್ತಿ.
ಖರೆ, ಅವನೇ ನಿಂತಾನ.
ನಿಮ್ಮ ಅಪ್ಪ ನಿತ್ತಾನೋ, ನೀ ಯಾವ ಗಿಡ ತಾಪಲು ನನ್ನ ತಂಗಳ ತೊಕಡಿ.
ಅವನೇ ಖರಿ ಅದ.
ಹೌದವ್ವ.
ಇದು
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಪವನಕ ಪಾದಿಟ್ಟಿ, ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾ ಆ ದೇವ ದೇವತರ ದೈತ್ಯರ ಹಿಂಡ ಹುರದ
ಟೀ ದೇವ ದೇವ ಜರ ಕಾಪಾಡಿದ ಹೆಂಡ ಹುರಿದ ಭೇಟಿ ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದಿಟಿ ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದಿಟಿ ದೇವ ದೇವತರ ಕಾಪಾಡಿದ ಹೆಂಡ ಹುರಿದ ಭೇಟಿ ಆ
ಅರಿವಿಲ ನಡೆದಂಗ ಐಶ್ವರ್ಯ ಕ್ವಾಟಿ ಪರಮ ಭಾವಿಕ ಭಕ್ತರ ಮನದೊಳನ
ಕ್ವಾಟಿ ಮನಗನಾಟಿ
ಅರಿವಿಲ ನಡಿದವಂಗ ಐಶ್ವರ್ಯ ಕ್ವಾಟಿ, ಪರಮ ಭಾವಿಕ ಭಕ್ತರ ಮನದೊಳು
ಐಶ್ವರ ಕ್ವಾಟಿ ನನಗನಾಟಿ ಮೇಶ್ವರಿಯೇ ನೇಶ್ವರಿಯೇ ಪರಮೇಶ್ವರಿಯೇ ಕರಣೇಶ್ವರಿಯೇ
ಪಾರ್ವತಿ ಪರಮೇಶ್ವರಿ ಗಿರಿಜಾ ಕರುಣೇಶ್ವರಿ, ಪಾರ್ವತಿ ಪರಮೇ ಗಿರಿಜಾ ಕರುಣೆ ಚರಣ ಸೇವಕರಿಗಾಗಿ ಶ್ರಮ ಪಟ್ಟಿ. ಏ ಏ
ಮಾಪಾಟಿ ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದಿಟ್ಟಿ ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದಿಟ್ಟಿ ದೇವ ದೇವತರ ಕಾಪಾಡಿದೈ ಹೆಂಡ ಹುರಿದ ಭೇಟಿ.
ದೇವಿ ದಿವ್ಯ ಅವತಾರ ತ್ವಟ್ಟಿ ತಾಯಿ ಭವನಕ ಪಾದಿಟ್ಟಿ, ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ, ಆ ದೇವ ದೇವತರ ಕಾಪಾಡಿದ ಐತ್ಯರ ಹಿಂಡ
ಹ ಏ ದೇವ ದೇವತರ ಕಾಪಾಡಿದ ಹೆಂಡ ಹುರಿದ ಭೇಟಿ ದೇವಿ ದೇವ ಅವತಾರ ತ್ವಾಟಿ ತಾಯಿಯ ಭವನಕ ಬಾದೇಟಿ ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದೇಟಿ ದೇವ ದೇವತರ ಕಾಪಾಡಿದ ಹೆಂಡ ಹುರಿದ ಭೇಟಿ.
ಒಂದೇ ವಾಡಿ ಸಂಗಮ ತ್ರಿಪೋಟಿ ಕಂದ ಕಾಶಿ ಮಗ ಕಾವ್ಯ ಜ್ಞಾನ ಕ್ವಾಟಿ,
ಕೋಟಿ ಜ್ಞಾನ ಕ್ವಾಟಿ
ಒಂದೇ ವಾಡಿ ಸಂಗಮ ತ್ರಿಪೂಟಿ ಕಂದ ಕಾಶಿ ಮಗ ಕಾವ್ಯ ಜ್ಞಾನ.
ಕೋಟಿ ಜ್ಞಾನ ಕ್ವಾಟಿ.
ಏನ್ ಹೇಳ್ತಾರ ತಮ್ಮ?
ಏನ ತಂಗಿ?
ರಾಜ್ಯ ರಾಜ್ಯಾದಿಗಳ ಗುಳ್ಳಿ ಕಟ್ಟಿ ವಿಜಯ ಗಳಿಸದೆ ಹೊತ್ತು ಹೋದ್ರು ರಗಟಿ.
ಹೌದವ,
ರಗಟಿ.
ಹೌದು ಹೌದು ಹೌದು.
ತಮ್ಮ ಮಾತು ಕೇಳ್ಬೇಕಾಕಿದ.
ಏನಾಯ್ತ್ರಮ್ಮ? ಹೌದ್ರಿ,
ಅದಕ್ಕೆ ಅವ್ರೊಂದು ಮಾತು ಹೇಳ್ರ, ಗಂಡನೇ ಗುರು.
ಹೌದು ಹೌದು ಹೇಳಿದ್ರಲ್ಲ,
ಹೌದು
ಒಂದ ಗಂಡಸ ಮಗಗ ಗುರುನ ದೇವ್ರ,
ಹೌದು
ಹೌದು
ಹೆಂಡತಿಗೆ ಗಂಡನೇ ದೇವ್ರ.
ಹೌದು, ಗಂಡನ ದೇವ್ರ ಅಂತ ಹೇಳ್ತಾನ್ರಿ.
ಹೇಳ್ತಂತಮ್ಮ.
ಅದಕ್ಕ ಈ ಗುರು ಅಂದ್ರೆ ಹೆಂಗ ದೊಡ್ಡವಂತಿಯಪ್ಪ ನೀನು?
ಏನಾಯ್ತ್ರಿ?
ಹೆಂಗ್ರಿ?
ಗುರು ಎಲ್ಲ ಶಿಷ್ಯರಿಗೆ ಅಷ್ಟ ಇರ್ಬೇಕಲ್ಲ.
ಹೌದು, ಒಂದೇ ನಮನಿ
ಹೌದು ಹೌದು
ಆ ವಿದ್ಯೆ ಕಲಿತವನು ನನ್ನವನೇ.
ಇರ್ಬೇಕಾಗಿತ್ತು. ಹೌದು ಹೌದು
ಹೆಂಗಪ್ಪ ಅಂದ್ರೆ
ಹೇಳ್ರಿ.
ಬರ್ರಿ ಸ್ವಾಮಿಗಳ ಕಡೆ ಬರ್ರಿ.
ವಿದ್ಯೆ ಕಲಿತವನು ನನ್ನವನೇ, ಕಲಿಲಾರ್ದವನು ನನ್ನವನ.
ಹೌದು ಹೌದಮ್ಮ,
ಒಂದ ಗುರು ಶಿಷ್ಯ ಎಲ್ಲ ಶಿಷ್ಯರಿಗೆ ಅಷ್ಟ ಇರಬೇಕು ಅಂದ್ರ ಅವ ಗುರು ದೊಡ್ಡವಪ್ಪ.
ಇರ್ಬೇಕ್ರಲ್ಲ ದೊಡ್ಡವ.
ಆದ್ರೆ ಇವ ಕಣದಾಳ ಗರಗುರು ಗುರು, ಈ ಗುರು ಬೇರೆ ಅದಾನಿಪ್ಪ.
ಇವು ಹ್ಯಾಂಗ್ರಿ?
ಇವ್ ವಿದ್ಯಾ ಕಲಿಸಲಾರ್ದನೆ
ಹಾ
ಅದೇ ರೀತಿಯಾಗಿ ಮಾಳಪ್ಪಣ್ಣ ಶಿವಪ್ಪ ಸುಂಟೆ ಸಾಕಿ ನಮ್ಮ ಮಂದ್ರೂಪ ಗ್ರಾಮದವರು ಕಲೆ ಬಲ್ಲವರು, ಕಲೆದ ನೆಲೆ ಬಲ್ಲವರು, ಕಲೆ ಕೊಲೆ ಆಗಬಾರ್ದು, ನೆಲೆ ಹೊಂದಲಿ ಬಾಳಿ ಬೆಳಗಲೆ ತಿಳ್ಕೊಂಡೆ ಒಂದು ಪುಷ್ಪದ ಮಾಲೆ ಎರಡು ನೂರ ಒಂದು ರೂಪಾಯಿ ಕೊಟ್ಟಾರೆ.
ಹೌದು.
ಆ ತಾಯಿ ಆದಿಲಕ್ಷ್ಮಿ ಅವರು ಮಾಡುವಂಥ ಕಾರ್ಯದೊಳಗಾಗಲಿ ಕಾಯಕ ಐಶ್ವರ್ಯ ಕೊಟ್ಟ ಆರೋಗ್ಯ ಭಾಗ್ಯ ಕೊಟ್ಟ ಕಾದ ಕಾಪಾಡ್ಲೆ ತಿಳ್ಕೊಂಡೆ ಪುಷ್ಪದ ಮಾಲೆ ಆಗಲಿ ಈ ಹಣವನ್ನಾಗಲಿ ಸ್ವೀಕಾರ ಮಾಡ್ತೀನಿ. ಜಗ ವ್ಯಕ್ತಿ ಎಲ್ಲೈತೆ ಅನ್ನುವಂಥದ್ದು ತೋರಿಸಿಕೊಟ್ಟಿದ್ದ ಯೂಟ್ಯೂಬ.
ಯೂಟ್ಯೂಬ್ ಯೂಟ್ಯೂಬ್ ಖರೆ ಅದ್ರಿ.
ಹೌದು
ನಮ್ಮ ಸಂತು ಅಣ್ಣ ಆಗಲಿ, ಮತ್ತು ಮೇಲಾಗಿ ರವಿ ಅಣ್ಣ ಆಗಲಿ, ನಮ್ಮ ರೇವಣ ಸಿದ್ದಣ್ಣ ಆಗಲಿ, ಮತ್ತು ಮೇಲಾಗಿ ಕಾಜು ಆಗಲಿ, ವಿಜು ಆಗಲಿ, ಚಂದ್ರು ತಮ್ಮ ಆಗಲಿ, ಇಂಥವ್ರೆಲ್ಲ ಕೂಡಿ ಒಂದು ಕಲಾವಂತರನ್ನ ಮುಂದಕ್ಕೆ ತಂದು ಅವ್ರು ಏನು ಉಣ್ತಾರೋ ಏನು ಬಿಡ್ತಾರೋ ನನಗೆ ಗೊತ್ತಿಲ್ಲ.
ಅದು ಹೌದು ಹೌದು ಹಾಂ ಹಾಂ ಹೌದು ಹೌದು ಹೌದು
ನಾವು ಮಾತ್ರ ಈ ಹಾಡಿಕೆ ಮಾಡಿದ ಬಳಕ ಭಾಳ ಇಲ್ಲ ತೋಡೆ ಇದರದ ಅನುಭವಗನೂ ಉಂಡಿವ, ಅನುಭವದ ಅಡಿಗೆನೂ ಉಂಡಿವು, ಮನೆ ಸಂಸಾರಕ್ಕೆ ಅಡಿಗೆನೂ ಉಂಡಿವು.
ಹೌದು ಊಟ ಅದ ನಮ್ಮದು. ಹೌದು ಹೌದು ಉಂಡೆ ಉಂಡೇವ್ರಿ
ಹೌದಲ್ಲ.
ಅದಕ್ಕೆ ತಮ್ಮ ಅಂತ ನಮ್ಮ ನಾಗು ಅಣ್ಣ ಅವರು ಸಾಕಿ ನಮ್ಮ ಸಿಂಗಡಗಾಯಿ ಗ್ರಾಮದವರು ಇವರ ಅಂದೇವಾಡಿ ಸಂಗಮ ತ್ರಿಕೋಟಿ
ಹೇಳ್ರಿ. ಹೌದು.
ತ್ರಿಕೋಟಿ
ಕಂದ ಕಾಶಿ ಮಗ ಕಾವ್ಯ ಜ್ಞಾನ
ಕಾವ್ಯ ಜ್ಞಾನ ಗ್ವಾಟಿ
ಅಂದೇವಾಡಿ ಸಂಗಮ ತ್ರಿಪೋ ಕಂದ ಕಾಶಿ ಮಗ ಕಾವ್ಯ ಜ್ಞಾನ
ಕೋಟಿ ಕಾವ್ಯ ಜ್ಞಾನ ಗ್ವಾಟಿ ರಾಯಣಿಯೇ ರಾವಣಿಯೇ ನಾರಾಯಣಿಯೇ
ನಂದಿನಿ ನಾರಾಯಣಿಯೇ ಇಂದಿರ ಪಾರಾಯಣಿ ನಂದಿನಿ ನಾರಾಯಣಿ ಇಂದಿರ ಪಾರಾಯಣಿ ಬಂದು ವಿದ್ಯಾಶ್ರೀಗೆ ಸದಾ ಭೇಟಿ ಕ್ವಾಟಿ.
ವೇಣಿಯೇ ಕೋಟಿ ಕ್ವಾಟಿ ದೇವಿ ದೇವಿ ಅವತಾರ ತ್ವಾಟಿ ತಾಯಿ ಭವನಕ ಪಾದಿಟಿ ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಪಾಟಿ ದೇವ ದೇವತನ ಕಾಪಾಡಿದೈ ಹೆಂಡ ಹುರದ ಬೇಟಿ ಹೇ ದೇವ ದೇವತನ ಕಾಪಾಡಿದೈ ಹೆಂಡ ಹುರದ ಬೇಟಿ.
ಏ ತಾಯಿ ಭವನಕ ಏ ಏ ಏ ತಾಯಿ ಭವನ ಕಪ ಆ ದೇವ ದೇವತನ ದೈತ್ಯರ ಹಿಂಡ ಹುರದ ಭೇಟಿ. ಏ ದೇವ ದೇವತನ ಕಾಪಾಡಿ ಹಿಂಡ ಹುರದ ಭೇಟಿ.
ಆ.